Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಕಜ್ಜಾಯ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಪಾಕದ ಸಮೇತ ನಾನು ಕಜ್ಜಾಯ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಪಾಕ ಮಾಡೋ ರೀತಿ ಹೇಗೆ ಅಂತ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಮಾಡ್ಬೋದು, ಯಾರು ಬರದೇ ಇರೋದಿಲ್ವೋ ಅಂಥವರೆಲ್ಲನೂ ಕೂಡ ಕಲಿಬೋದು ಪಾಕ ತೆಗೆಯೋದು. ನೀವು ಪಾಕ ತೆಗೆದ್ರೆ ಕಜ್ಜಾಯ ಮಾಡೋದು ಯಾವುದೇ ಕಷ್ಟ ಇರೋದಿಲ್ಲ. ಪಾಕ ತೆಗೆಯೋದನ್ನು ಕೂಡ ನಾನು ಚೆನ್ನಾಗಿ ತೋರಿಸ್ತೀನಿ, ಬನ್ನಿ ನೋಡೋಣ ಕಜ್ಜಾಯ ಮಾಡೋದು. ನಾನು ಸೊಸೈಟಿ ಅಕ್ಕಿ ನೋಡಿ, ಈ ಗ್ಲಾಸಲ್ಲಿ 6 ಗ್ಲಾಸ್ ಅಕ್ಕಿನ ತೆಗೆದುಕೊಳ್ತಾ ಇದ್ದೀನಿ. ನೋಡಿ, 6 ಗ್ಲಾಸು ಅಕ್ಕಿನ ತೆಗೆದುಕೊಂಡಿದ್ದೀನಿ ಈ ಗ್ಲಾಸಲ್ಲಿ. ಈಗ ಇದನ್ನು ನಾನು 4-5 ಸಲ ನೀಟಾಗಿ ತೊಳೆದು ಇದನ್ನು ಚೆನ್ನಾಗಿ ನೆನಿಲಿಕ್ಕೆ ಬಿಡ್ತೀನಿ. ಇವತ್ತು ನೆನಿಲಿಕ್ಕೆ ಬಿಟ್ಟು ನಾಳೆ ಬೆಳಗ್ಗೆ ತನಕ ಹಾಗೆ ಬಿಡೋಣ. ಯಾಕಂತಂದರೆ ಚೆನ್ನಾಗಿ ನೆನೆದ್ರೆ, ಅಂದರೆ 2-3 ದಿವಸ ನೆನೆಸೋದು ಬೇಡ, ಒಂದು ದಿನ ನೆನೆಸಿದ್ರೆ ಸಾಕು. 2-3 ದಿನ ನೆನೆಸಿದ್ರೆ ಕಜ್ಜಾಯ ತಿಂದಾಗ ಹುಳಿ ತೆಗ್ ಬರೋದು ಆ ರೀತಿ ಎಲ್ಲ ಆಗುತ್ತೆ. ಆದರೆ ಒಂದೇ ದಿನ ನೆನೆಸಿದ್ರೆ ನಮಗೆ ಹುಳಿ ತೆಗುವಂಥದ್ದು ಬರೋದಿಲ್ಲ. ಕಜ್ಜಾಯ ಎಷ್ಟು ತಿಂದರೂ ಏನೂ ಆಗೋದಿಲ್ಲ. ಮತ್ತು ಕಜ್ಜಾಯ ಕೂಡ ಎಣ್ಣೆ ಜಾಸ್ತಿ ಎಳೆಯೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ನಾವು ಒಂದು ದಿನ ಇಡೀ ನೆನೆಸ್ಬೇಕಾಗತ್ತೆ. ಈಗ ಇದನ್ನು ನಾನು ನೀಟಾಗಿ ತೊಳೆದು ನೆನೆಸ್ತೀನಿ. ನಾಳೆ ಬೆಳಗ್ಗೆ ನೋಡೋಣ ಅಕ್ಕಿನ. ಕಜ್ಜಾಯಗೆ ನೆನೆಸಿದ್ದ ಅಕ್ಕಿ ನೋಡಿ, ಮಾರನೇ ದಿನ ಬೆಳಗ್ಗೆ ನೋಡ್ತಾ ಇದ್ದೀನಿ. ಇದನ್ನು ಎಲ್ಲ ನೀರೆಲ್ಲ ಬಸಿದು ಬಿಡೋಣ. ಚೆನ್ನಾಗಿ ಹಿಂಗೋಗ್ಲಿ ನೀರು. ಒಂದು 5 ನಿಮಿಷ ಹೀಗೆ ಬಿಟ್ಟರೆ ನೀರೆಲ್ಲ ಸೋರ್ಕೊಂಡ್ಬಿಡತ್ತೆ. ಈಗ ನಾವು ನೀರನ್ನು ಸೋರಿಸ್ಕೊಂಡಂತಹ ಅಕ್ಕಿನ ಅರ್ಧ ಗಂಟೆ ಬಟ್ಟೆ ಮೇಲೆ ಹಾರಾಕೋಣ. ಸ್ವಲ್ಪ ಹಾರಿದರೆ ಚೆನ್ನಾಗಿ ಪುಡಿ ಬರುತ್ತೆ ನುಣ್ಣಗೆ. ತುಂಬ ಹೊತ್ತು ಹಾರಾಕೋದು ಬೇಡ, ಒಂದು ಅರ್ಧ ಗಂಟೆ ಆದರೆ ಸಾಕು. ತೇವಾಂಶ ಹೀರ್ಕೋಬೇಕು. ನೋಡಿ, ಈ ರೀತಿ ಅಕ್ಕಿ ಹಾರಾಕ್ಬಿಟ್ಟು ಅರ್ಧ ಗಂಟೆ ಮಾತ್ರ ಬಿಟ್ಬಿಡ್ತೀನಿ. ಅನಂತರ ನೋಡೋಣ. ನೋಡಿ, ಅಕ್ಕಿ ಹಾರಾಕಿ ಅರ್ಧ ಗಂಟೆ ಮೇಲೇ ಆಯಿತು. ಯಾಕಂತಂದರೆ ಸ್ವಲ್ಪ ತಣ್ಣಗೇ ಇರುತ್ತೆ, ಅದರಿಂದಾಗಿ ಸ್ವಲ್ಪ ತೇವಾಂಶ ಇದೆ ಅಂತ ಹೇಳಿ ಹಾಗೆ ಇಟ್ಟಿದ್ದೆ. ನೋಡಿ, ಈ ರೀತಿ ಒಣಗಿದರೆ ಸಾಕು. ಈಗ ಇದನ್ನು ನಾವು ಅಕ್ಕಿನ ಪುಡಿ ಮಾಡ್ಕೊಂಬಿಡೋಣ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು. ನೋಡಿ, ಈ ರೀತಿ ಪುಡಿ ಮಾಡಿಕೊಂಡು ಎಲ್ಲ ಅಕ್ಕಿನ ಸಾಣಿಸ್ಕೊಂಬಿಡಬೇಕು.
ನೋಡಿ, ಈ ರೀತಿ ಜಲ್ಡಿ ಮಾಡಿದಾಗ ಉಳಿದಂಥದ್ದನ್ನು ಮತ್ತೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಅದರ ಜೊತೆಗೆ ಮಿಕ್ಕಿರುವ ಅಕ್ಕಿನ ಹಾಕ್ಕೊಳ್ತಾ ಎಲ್ಲ ಕೂಡ ಪುಡಿ ಮಾಡಿಕೊಂಡು ನಾವು ಜರಡಿ ಮಾಡ್ಕೊಂಬಿಡೋಣ. ನೋಡಿ, ಎಲ್ಲ ಪುಡಿ ಮಾಡಿ ಜರಡಿ ಮಾಡ್ಕೊಂಡಿದ್ದಾಯಿತು. ಈ ರೀತಿ ನುಣ್ಣಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈಗ ನಾವು ಇದನ್ನು ಹಾಗೆ ಪ್ಲೇಟನ್ನು ಮುಚ್ಚೋಣ, ಆರೋಗ್ದಿರ. ನೀವು ಈ ರೀತಿ ಪ್ಲೇಟನ್ನು ಮುಚ್ಚಿ ಯಾವಾಗ ಬೇಕಾದರೂ ಇವತ್ತಿನ ಒಳಗಡೆ ನೀವು ಪಾಕ ತಕ್ಕೋಬೋದು, ಆರೋಗಬಾರ್ದು ಒಟ್ಟಿನಲ್ಲಿ ಪುಡಿ. ಈಗ ಪುಟ್ಟಣಿಗೆ ತಗೊಂಡು ಒಂದು 5 ಏಲಕ್ಕಿನ ಪುಡಿ ಮಾಡ್ಕೊಳ್ಳೋಣ. ಈಗ ನಾವು ಬೆಲ್ಲ ಪುಡಿ ಮಾಡ್ಕೊಂಡಿರುವಂತಹ ಬೆಲ್ಲನ ನೋಡಿ, 3 ಗ್ಲಾಸ್ ಅಕ್ಕಿಗೆ ಅದೇ ಗ್ಲಾಸಲ್ಲಿ 2 ಗ್ಲಾಸ್ 2 ಗ್ಲಾಸು ಹೀಗೆ 4 ಗ್ಲಾಸು ತೆಗೆದುಕೊಳ್ತಾ ಇದ್ದೀನಿ. 6 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. 6 ಗ್ಲಾಸ್ಗೆ ನಾನು 4 ಗ್ಲಾಸು ಬೆಲ್ಲನ ತೆಗೆದುಕೊಳ್ತಾ ಇದ್ದೀನಿ. ಅಚ್ಚು ಬೆಲ್ಲ ತೆಗೆದುಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, 4 ಗ್ಲಾಸು ಅದೇ ಅಕ್ಕಿ ತೆಗೆದುಕೊಂಡಂತಹ ಗ್ಲಾಸಲ್ಲಿ ತೆಗೆದುಕೊಂಡಿದ್ದೀನಿ. ಈಗ ನಾವು ಅದೇ ಪಾತ್ರೆನ ಸ್ಟವ್ ಮೇಲೆ ಇಟ್ಟು ನೋಡಿ ಪಾಕ ತೆಗೆಯೋಣ. ನೀರು ನೋಡಿ ಅದೇ ಗ್ಲಾಸಲ್ಲಿ ಎಷ್ಟು ತೆಗೆದುಕೊಂಡಿದ್ದೀನಿ, ಕಾಲು ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆನೇ ತೆಗೆದುಕೊಂಡಿದ್ದೀನಿ. ಅಷ್ಟನ್ನು ಹಾಕೋಣ. ನಾನು ಹಿಟ್ಟಿನ ಕೋಲಲ್ಲೇ ನಾನು ಇದನ್ನು ಕಲಿಸ್ತಾ ಬರ್ತೀನಿ. ಹಿಟ್ಟಿನ ಕೋಲಾದರೆ ನಾವು ಹಿಟ್ಟನ್ನು ಹಾಕಿ ಕಲಿಸ್ಲಿಕ್ಕೆ ಚೆನ್ನಾಗಿರುತ್ತೆ, ಅದರಿಂದಾಗಿ ಹಿಟ್ಟಿನ ಕೋಲೆ ತೆಗೆದುಕೊಳ್ತೀನಿ. ಬೆಲ್ಲ ಕರಗಬೇಕು, ಕಲಿಸ್ತಾನೆ ಇರಬೇಕು ಫ್ರೆಂಡ್ಸ್. ಪಾಕ ತಲ ಹತ್ತದಿರ ಚೆನ್ನಾಗಿ ಕಲಿಸ್ತಾ ಇದ್ದರೆ ಪಾಕ ಚೆನ್ನಾಗಿ ಬರುತ್ತೆ. ಪಾಕ ಮಾಡೋದ್ರಲ್ಲೇ ಇರೋದು ಫ್ರೆಂಡ್ಸ್ ಕಜ್ಜಾಯ. ಪಾಕ ಚೆನ್ನಾಗಿ ಮಾಡಿದರೆ ನೀವು ಕಜ್ಜಾಯ ಬಂದ ಹಾಗೆ ನೋಡ್ಕೊಳ್ಳಿ ನೀಟಾಗಿ. ಸುಮ್ಮನೆ ಚೆಕ್ ಮಾಡೋಣ ಈಗ ನಿಮಗೆ ಗೊತ್ತಾಗಕ್ಕೆ. ನೋಡಿ, ಪಾಕ ಬಂದಿದೆಯಾ? ಇಲ್ಲ, ಜಾರ್ತಾ ಇದೆ ನೋಡಿ. ಈ ರೀತಿ ಜಾರಬಾರ್ದು ಪಾಕ, ಅಲ್ಲೇ ನಿಂತ್ಕೊಂಡ್ಬಿಡ್ಬೇಕು ಗಟ್ಟಿಯಾಗಿ. ಈಗ ನೋಡೋಣ, ಒಂದು ನಿಮಿಷ ಬಿಟ್ಕೊಂಡು ಮತ್ತೆ ಹೇಗೆ ಬಂದಿದೆ ಅಂತ. ಆಫ್ ಸಿಮ್ಮಲ್ಲೇ ಪಾಕ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ನೋಡ್ಕೋಬೇಕು ನೀವು ಪಾಕ ಮಾಡೋದು. ನೋಡಿ, ಈ ರೀತಿ ಎಳೆದ್ರೆ ಹಿಂಗೆ ಜಾರಬಾರ್ದು. ಹಿಂಗೆ ಜಾರದಿರ ಇದ್ದರೆ ನಿಮಗೆ ಚೆನ್ನಾಗಿ ಬಂದ ಹಾಗೆ ನೋಡಿ ಕಚ್ಕೊಳ್ಳುತ್ತೆ. ಇದೂ ಈ ಥರ ಬಂದರೂ ಕೂಡ ಬಂದಿಲ್ಲ, ಇನ್ನೂ ಒಂದು ಸ್ವಲ್ಪ ಬರಬೇಕು. ಈಗ ಒಂದು ಸಲ ನೋಡೋಣ. ಅರ್ಧ ನಿಮಿಷಕ್ಕೆ ಅರ್ಧ ನಿಮಿಷಕ್ಕೆ ಕಾಲು ನಿಮಿಷಕ್ಕೆಲ್ಲ ಒಂದು ಸಲ ನೋಡ್ತಾ ಇರಬೇಕು, ಯಾಕಂದರೆ ತಿಳಿದೇ ಇರೋರು ನೋಡಿದರೆ ಒಳ್ಳೆಯದು. ನೋಡಿ, ಗೊತ್ತಾಗ್ತಾ ಇದೆಯಾ? ನೋಡಿ, ಈ ರೀತಿ ನೋಡಿ, ಹಿಂಗೆ ಹಾಕಿದರೆ ಗಲ್ಲಂತ ಸೌಂಡ್ ಬರಬೇಕು. ಈಗ ಪಾಕ ಬಂದಿದೆ ಅಂತ ಅರ್ಥ ಆಯಿತಾ? ನೋಡಿ ಹೇಗೆ ಬಂದಿದೆ ಪಾಕ. ಈಗ ನಾವು ಸಿಮ್ಮನ್ನು ಸ್ವಲ್ಪ ಡೌನ್ ಮಾಡ್ಕೊಳ್ಳೋಣ. ಈಗ ನೋಡಿ, ಎಳ್ಳು ನಾನೊಂದು 2 ಸ್ಪೂನ್ ತೆಗೆದುಕೊಂಡಿದ್ದೀನಿ, ಗಸಗಸೆ ಒಂದು 2 ಸ್ಪೂನ್ ತೆಗೆದುಕೊಂಡಿದ್ದೀನಿ, ಮತ್ತು ಏಲಕ್ಕಿ ಕಾಯಿ ಪುಡಿ ಮಾಡಿರೋದು 5 ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ನೀಟಾಗಿ ನಾವು ಕಲ್ಕೊಳ್ಳೋಣ. ಪಾಕ ಚೆನ್ನಾಗಿ ಬಂದಿದೆಯಲ್ಲ, ಪಾಕ ನೋಡಿದ್ರ ಹೇಗೆ ಬಂದಿರೋದಂತ. ಅಷ್ಟೇ ಫ್ರೆಂಡ್ಸ್, ಪಾಕ ತೆಗೆಯೋದು. ಈಗ ನಾವು ಸ್ಟವನ್ನು ಆಫ್ ಮಾಡೋಣ. ಪಾತ್ರೆನ ಕೆಳಗಡೆ ಇಟ್ಕೊಂಡಿದ್ದೀನಿ. ಈಗ ನಾನು ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಎಲ್ಲ ಕಲಕ್ಬಿಡ್ತೀನಿ ಫ್ರೆಂಡ್ಸ್. ಎಲ್ಲ ಕಲಕ್ಬಿಡೋಣ. ಹಿಟ್ಟನ್ನೆಲ್ಲ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಕಲಕಬೇಕು. ಕಲಕಿದ್ದಾದಮೇಲೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಹಿಟ್ಟು ಸರಿಯಾಗಿ ಪಾಕಕ್ಕೆ ಕರೆಕ್ಟಾಗಿ ಆಯಿತು. ಚೆನ್ನಾಗಿ ನೀಟಾಗಿ ಕಲಕಿಬಿಟ್ಟು ಸ್ವಲ್ಪ ಹೊತ್ತು ಹಾರಲಿಕ್ಕೆ ಬಿಟ್ಬಿಡಬೇಕು. ನೋಡಿ ಫ್ರೆಂಡ್ಸ್, ಹಿಟ್ಟು ಈಗಲೇ ಮಾಡ್ಕೋಬೋದು ಕಜ್ಜಾಯನ. ನೋಡಿ ಎಷ್ಟು ಚೆನ್ನಾಗಿದೆ. ಸ್ವಲ್ಪ ಹಾರಿದರೆ ನಮಗೆ ಆರಾಮಾಗಿ ಮಾಡ್ಕೋಬೋದು. ಇದನ್ನು ಪ್ಲೇಟನ್ನು ಮುಚ್ಚಿಬಿಟ್ಟು ಆನಂತರ ನಾನು ಕಜ್ಜಾಯ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ನಾವು ಕಜ್ಜಾಯ ಮಾಡ್ಕೊಳ್ಳೋಣ. ನೋಡಿ, ಹಾಫ್ ಲೀಟರ್ ಆಯಿಲನ್ನು ಬಾಣಲಿಗೆ ಹಾಕ್ತಾಯಿದ್ದೀನಿ.
ಹಾಫ್ ಲೀಟರ್ ಆದರೆ ಸಾಕು, ಅಷ್ಟು ಕಜ್ಜಾಯಗೆ ಇನ್ನೂ ಮಿಕ್ಕೋಗುತ್ತೆ. ಹಾಫ್ ಲೀಟರಲ್ಲಿ ಒಂದು 100 ಗ್ರಾಮ್ ಇಲ್ಲಾಂದರೆ 150 ಗ್ರಾಮ್ ಅಷ್ಟು ಮಾತ್ರ ಎಳ್ಕೊಳ್ಳುತ್ತಷ್ಟೇ. ಈಗ ನೋಡಿ, ಒಂದು ಪ್ಲೇಟನ್ನು ತೆಗೆದುಕೊಳ್ಳೋಣ. ಅದ್ರ ಮೇಲೆ ಆಯಿಲನ್ನು ಒಂದು ಸ್ವಲ್ಪ ಸವರಿ ಪ್ಲಾಸ್ಟಿಕ್ ಕವರ ಮೇಲೆ ನಾವು ಆ ಉಂಡೆ ಥರ ತೆಗೆದುಕೊಂಡು ನಾವು ಲಟ್ಟಿಸ್ಕೊಳ್ಳೋಣ. ಕೈಯಿಂದ ಬೇಕಾದರೂ ಲಟ್ಟಿಸ್ಕೋಬೋದು ಹಗ್ಲಕ್ಕೆ. ನೀವು ಎಷ್ಟು ಅಗಲ ಬೇಕು ಅಂದರೆ ಅಷ್ಟು ಅಗಲ ಮಾಡ್ಕೋಬೋದು. ಇಲ್ಲಾಂದರೆ ನೋಡಿ, ಆ ಥರ ಬೋವಲ್ನಿಂದ ಕೂಡ ನಾವು ಪ್ರೆಸ್ ಮಾಡಿದರೆ ಗುಂಡಾಗಿ ಅಗಲಕ್ಕೆ ಮಾಡ್ಕೋಬೋದು. ಕೈಯಿಂದನೂ ಕೂಡ ಮಾಡ್ಕೋಬೋದು. ಯಾಕಂತಂದರೆ ನಾನು ಬೋವಲ್ ಉಪಯೋಗಿಸ್ತಾ ಇದ್ದೀನಿ ಅಂತಂದರೆ ನಾನು 3 ಅವರ್ 4 ಅವರ್ ಬಿಟ್ಬಿಟ್ಟಿದ್ದೆ ಫ್ರೆಂಡ್ಸ್. ಯಾಕಂತಂದರೆ ನನಗೆ ಬಿಡುವು ಸಿಗಲಿಲ್ಲ ಅದು ಹಿಂದೆ ಬೇಗನೆ ಕಜ್ಜಾಯ ಮಾಡಲಿಕ್ಕೆ. ಒಂದು ಅರ್ಧ ಗಂಟೆನಲ್ಲೇ ಇಲ್ಲ ಒಂದು ಗಂಟೆನಲ್ಲೇ ನಾವು ಮಾಡ್ಕೊಂಡಿದ್ದಿದ್ರೆ ಸರೋಗೋದು. ನೋಡಿ, ಆ ರೀತಿ ತಟ್ಕೊಂಡು ನಾವು ಆಯಿಲ್ಗೆ ಬಿಟ್ಟರೆ ಚೆನ್ನಾಗಿ ಎಷ್ಟು ಅಗಲ ಬೇಕಾದರೂ ಬರುತ್ತೆ. ಒಳ್ಳೆ ವೈಟ್ ಕಲರ್ ಕಜ್ಜಾಯ ಬರುತ್ತೆ ಫ್ರೆಂಡ್ಸ್. ಅಂದರೆ ನೀವು ಬೆಲ್ಲ ಹಾಕಬೇಕಾಗಿರೋದು ಪಾಕ ತೆಗಿಯೋಕ್ಕೆ ಹಚ್ಚು ಬೆಲ್ಲ ಹಾಕಿ ಫ್ರೆಂಡ್ಸ್. ಹಚ್ಚು ಬೆಲ್ಲ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಆ ರೀತಿ ತಟ್ಕೊಂಡು ಇಟ್ಕೊಂಡು ಬೇಕಂತವ್ರು ಕೂಡ ನೀವು ಡೀಪ್ ಫ್ರೈ ಮಾಡ್ಕೋಬೋದು. ಒಬ್ಬರು ಆ ರೀತಿ ಮಾಡಿಕೊಡ್ತಾಯಿದ್ದರೆ ಒಬ್ಬರು ಆ ರೀತಿ ಡೀಪ್ ಫ್ರೈ ಮಾಡ್ಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬರುತ್ತೆ. ಪಾಕ ಮಾಡೋದ್ರಲ್ಲೇ ಫ್ರೆಂಡ್ಸ್ ಇರೋದು. ಪಾಕ ಚೆನ್ನಾಗಿ ಮಾಡಿದರೆ ಕಜ್ಜಾಯ ನಮ್ಗೆ ಚೆನ್ನಾಗಿ ಬಂದಂಗೆ. ನೋಡಿ, ಆ ರೀತಿ ಡೀಪ್ ಫ್ರೈ ಮಾಡ್ಕೋಬೇಕು. ಒಂದು ಕಡೆ ಫ್ರೈ ಆದರೆ ಮತ್ತೊಂದು ಕಡೆ ತಿರುಗಿಸ್ಕೊಂಡ್ರೆ ಫ್ರೈ ಚೆನ್ನಾಗಾಗತ್ತೆ. ಆಯಿಲ್ ಬಿಟ್ಟ ತಕ್ಷಣ ನೀವು ಎತ್ತಿಬಿಡಿ ಕಜ್ಜಾಯನ. ನೋಡಿ, ಇನ್ನೊಂದು ಕಡೆ ತಿರುಗಿಸ್ಕೊತಾ ಇದ್ದೀನಿ. ಇವಾಗ ಡೀಪ್ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಜ್ಜಾಯ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಕಜ್ಜಾಯ ಅಂದರೆ ಕಜ್ಜಾಯ ಫ್ರೆಂಡ್ಸ್, ಸೂಪರಾದ ಕಜ್ಜಾಯ ಇದು. ಯಾಕಂತಂದರೆ ಈ ಕಜ್ಜಾಯ ಮಾಡೋದು ನಮ್ಮ ದೊಡ್ಡಮ್ಮ ಒಬ್ಬರು ಕಲ್ಸ್ಕೊಟ್ಟಿದ್ದು ನನಗೆ. ನಮ್ಮ ದೊಡ್ಡಮ್ಮ ಅಂತಂದರೆ ನಮ್ಮ ಅಮ್ಮ ಅವರ ಅಕ್ಕ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಫ್ರೆಂಡ್ಸ್. ಎಷ್ಟು ಅಗಲ ಮಾಡೋರಂದರೆ ಅಷ್ಟು ಅಗಲ ಮಾಡೋರು ಅವರು. ನಾನು ಅವರಲ್ಲಿ ಒಂದು ಮುಕ್ಕಾಲು ಭಾಗ ಮಾಡಿದ್ದೀನಿ ಅಗಲ. ಅವ್ರು ಮಾಡೋ ಕಜ್ಜಾಯದಲ್ಲಿ ಮಾಡಿ ಎತ್ಕೊಂಬರೋರು ನಮಗೆ ಹಬ್ಬಕ್ಕೆ ಮಾಡಿರೋರು. ಹಬ್ಬ ಮುಗಿದ ಮೇಲೆ ಮಕ್ಕಳು ಕೊಡಬೇಕು ಅಂತ ನಮ್ಮ ಮನೆಗೆ ಎತ್ಕೊಂಬರೋರು ನಮ್ಮ ದೊಡ್ಡಮ್ಮ, ನಮ್ಮಮ್ಮ ಅವರ ಅಕ್ಕ. ತುಂಬ ಚೆನ್ನಾಗಿರೋದು. ನೋಡಿ, ಆ ರೀತಿ ಕಜ್ಜಾಯ ಎಲ್ಲ ಮಾಡ್ಕೊಂಬಿಡೋಣ.
ನಿಮಗೆ ಯಾವ ರೀತಿ ಅದನ್ನು ಅಗಲ ಮಾಡ್ಕೋಬೇಕು ಅಂತ ತೋರಿಸ್ಕೊಟ್ಟಿದ್ದೀನಲ್ಲ. ಪ್ಲೇಟ್ ಮೇಲೆ ಒಂದು ಕವರ್ ಹಾಕ್ಕೊಳ್ಳಿ, ಕವರ್ ಮೇಲೆ ಒಂದು ಸ್ವಲ್ಪ ಆಯಿಲ್ ಹಚ್ಕೊಳ್ಳಿ. ಆಯಿಲ್ ಮೇಲೆ ನೀವು ಪಾಕನ ತೆಗೆದುಕೊಂಡು ಉಂಡೆ ಮಾಡಿ ತೆಗೆದುಕೊಂಡು ಅದನ್ನು ನೀಟಾಗಿ ಅಗ್ಲಕ್ಕೆ ಮಾಡಿಕೊಂಡು ನೋಡಿ, ಆ ರೀತಿ ಆ ಡೀಪ್ ಫ್ರೈ ಮಾಡಿಕೊಂಡ್ರೆ ಕಜ್ಜಾಯ ಪರ್ಫೆಕ್ಟಾಗಿ ರೆಡಿ ಆಗಿಬಿಡುತ್ತೆ ಫ್ರೆಂಡ್ಸ್. ಎಲ್ಲ ಆ ರೀತಿ ನಾವು ಕಜ್ಜಾಯನ ಮಾಡ್ಕೊಳ್ಳೋಣ. 2, 3, 4 ಹೀಗೆ ಬಿಡ್ತಾ ಇದ್ದರೆ ಆಗ ಒಂದಾದಮೇಲೆ ಒಂದು ಎದ್ದು ಬರ್ತಾ ಇರುತ್ತೆ ಕಜ್ಜಾಯ, ತುಂಬಾ ಚೆನ್ನಾಗಿರುತ್ತೆ. ಹಬ್ಬದಲ್ಲಂತೂ ಈ ರೀತಿ ಕಜ್ಜಾಯ ಮಾಡಿ ಯಾರಿಗನ್ನ ಹಂಚಿದ್ವಿ ಅಂದರೆ ನಿಜವಾಗ್ಲೂ ನಿಮ್ಮನ್ನು ಹೊಗಳೋದೇ ಹೊಗಳೋದೇ, 100% ಗ್ಯಾರಂಟಿ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ತಿಂದವರು ಕೂಡ ಅಷ್ಟೇ ರುಚಿಯಾಗಿರುತ್ತೆ, ಅಷ್ಟೇ ಹೊಗಳ್ತಾರೆ ಅಂತೂ ಈ ಕಜ್ಜಾಯ ನೀವು ಈ ರೀತಿ ಮಾಡಿಕೊಟ್ರೆ ಹೊಗಳ್ತಾರೆ ಫ್ರೆಂಡ್ಸ್. ಪಾಕ ತುಂಬ ಚೆನ್ನಾಗಿ ಮಾಡಿ ತೋರಿಸಿದ್ದೀನಿ, ನೀವು ಅದೇ ರೀತಿ ಮಾಡ್ಕೊಳ್ಳಿ. ಸೂಪರಾದ ಕಜ್ಜಾಯ ನಿಮಗೆ ಬರುತ್ತೆ. ನೋಡಿ, ಎಲ್ಲ ಆ ರೀತಿ ತಿರುವಾಕ್ಕೋಬೇಕು. ಸ್ವಲ್ಪ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ಯಾಕಂದರೆ ಎಲ್ಲರೂ ಕಲ್ತ್ಕೋಬೇಕು. ಕಜ್ಜಾಯ ಬರೋದಿಲ್ಲ ಮಾಡೋದಕ್ಕೆ, ಕಜ್ಜಾಯ ಮಾಡೋದಕ್ಕೆ ಬರೋದಿಲ್ಲ ಪ್ರತಿಯೊಬ್ಬರು ಈಗ ಹೇಳೋದೇ ಅದೇ ಫ್ರೆಂಡ್ಸ್. ನಾನು ಬೆಲ್ಲ ತಗೊಳಕ್ಕೆ ಅಂಗಡಿಗೆ ಹೋದರೆ ಆ ಅಂಗಡಿಯವ್ರು ಕೂಡ, ಆ ಅಮ್ಮ ಕೂಡ ಹಂಗೆ ಅಂದರು, ಕಜ್ಜಾಯ ಮಾಡೋಕ್ಕೆ ನನಗೆ ಬರೋದಿಲ್ಲ ಅಕ್ಕ, ಅದು ಒಂದೊಂದು ಸಲ ಸರಿಯಾಗಿ ಬರುತ್ತೆ, ಒಂದೊಂದು ಸಲ ಕೆಟ್ಟೋಗತ್ತೆ, ಅದು ಹೆಂಗೆ ಮಾಡಬೇಕು, ಹಬ್ಬ ಬಂತು ಅಂತ ಅವರು ಪಾಪ ಅನ್ನೋರೆ. ನಾನು ಅಂದೆ, ಅದಕ್ಕೆ ಯೂಟ್ಯೂಬ್ಗೆ ಇವತ್ತು ಶೇರ್ ಮಾಡ್ತೀನಿ, ಕಜ್ಜಾಯ ಮಾಡಿ ನಾಳೆನೇ ನಿಮ್ಮ ನೋಡ್ಕೊಳ್ರಿ ಅಂತ ಹೇಳಿದೆ. ನೋಡಿ, ಆ ರೀತಿ ಎಲ್ಲ ಕಜ್ಜಾಯ ಮಾಡಿ ನಿಮಗೆ ತೋರಿಸ್ತೀನಿ. ಆನಂತರ ನೋಡಿ ಫ್ರೆಂಡ್ಸ್, ಎಲ್ಲ ಕಜ್ಜಾಯ ಮಾಡಿಟ್ಟಿದ್ದೀನಿ. ನೋಡಿ ಎಷ್ಟು ಎಷ್ಟು ಅಗಲ ಇದೆಯಲ್ಲ, ನೀವು ಎಷ್ಟು ಅಗಲ ಬೇಕಾದರೂ ಮಾಡ್ಕೊಳ್ಳಿ. ನೋಡಿ, ಮೆತ್ತಗೆ ತಿನ್ನುವಾಗ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಸ್ಮೂತಾಗಿ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಮ್ಮ ಇಷ್ಟ ಬಂದಾಗ ಮಾಡ್ಕೊಳ್ಳಿ. ಪಾಕ ಮಾತ್ರ ಸೂಪರಾಗಿ ತೆಗೆದುಕೊಟ್ಟಿದ್ದೀನಿ. Thank you, thank you very much. ಇದೇ ರೀತಿ ಮಾಡ್ಕೊಳ್ತೀನಿ ಕಜ್ಜಾಯ. ನೋಡಿ, ಇದು ತುಪ್ಪದ ಕಜ್ಜಾಯ, ಇದು ಆಯಿಲ್ ಕಜ್ಜಾಯ ಫ್ರೆಂಡ್ಸ್. Thank you.